ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸೌಜನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆಲ್ಲರಿಗೂ ಕೂಡ ಅನೇಕ ಗೊಂದಲಗಳಿರ್ಬೋದು. ಆದರೆ ಒಂದೇ ಒಂದು ವಿಷಯ ಇದೆಯಲ್ಲ, ಅದೊಂದು ಸಂಚಲನವನ್ನು ಸೃಷ್ಟಿ ಮಾಡಿದಂಥ ವಿಷಯ. Snehamahi krishna ಅವರು ಕೊಟ್ಟಂಥ ಹೇಳಿಕೆ, ಸೌಜನ್ಯ ಅವರ ಮಾವ ವಿಠ್ಠಲ್ ಗೌಡನೇ ಸೌಜನ್ಯಳನ್ನು ಹುರಿದು ಮುಕ್ಕಿದ್ದು ಅನ್ನೋ ರೀತಿಯಾಗಿ ಆಕೆ ಒಬ್ಬ ಹೆಣ್ಣು ಮಗಳ ಮೇಲೆ ಬಲಾತ್ಕಾರವನ್ನು ಮಾಡಿದ್ದೇ ಆತ ಅನ್ನೋ ಸುದ್ದಿ ಇದೆಯಲ್ಲ, ಅದೊಂದು ಸ್ಫೋಟಕ ಸುದ್ದಿ. ಯಾಕೆಂದರೆ ಈ ಕೇಸ್ ಇಲ್ಲಿಯವರೆಗೂ ಕೂಡ ಅನೇಕ ಮಗ್ಗಲುಗಳನ್ನು ತೆಗೆದುಕೊಳ್ತಾ ಇದೆ. ಇವತ್ತು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಖುದ್ದಾಗಿ Snehamahi krishna ಅವರಿದ್ದಾರೆ. Snehamahi krishna ಅವರ ಪರಿಚಯ ನಿಮಗೇನು ಬೇಕಾಗಿಲ್ಲ ಅಂತ ಅಂದುಕೊಳ್ತೇನೆ. ಯಾಕೆಂದರೆ ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವ್ರನ್ನ ಕೋರ್ಟ್ ಹಂತಕ್ಕೆ ತಲ ತೆಗೆದುಕೊಂಡು ಹೋದಂಥ ವ್ಯಕ್ತಿ. ಅವ್ರನ್ನ ನಾನು ಆರಂಭದಲ್ಲಿ welcome ಮಾಡ್ತಾ ಒಂದು ಎಂಟ್ರಿಯನ್ನು ಕೊಟ್ಟು, ಅದು ಇಷ್ಟು ವರ್ಷಗಳ ನಂತರ ಯಾಕೆ ಈಗ ಮತ್ತು ಇದರಲ್ಲಿ ಎಷ್ಟು ಸತ್ಯ ಇದೆ?
ಸರ್, ನನಗೆ ಯಾಕೆ ತಡ ಆಯಿತು ಅಂತೇಳಿ ನಾನು ಆಗಲೇ ಕಾರಣ ಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ಪ್ರಕರಣ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇರಲಿಲ್ಲ. ಸೊ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಧರ್ಮಸ್ಥಳದ ಬಗ್ಗೆ ಬಂದಂಥ ವರದಿಗಳನ್ನು ಮತ್ತು ಸಾಮಾಜಿಕ ಜಾಲದಲ್ಲಿ ಬಂದಂಥ ವಿಚಾರಗಳನ್ನು ಗಮನಿಸಿದಾಗ ಒಂಥರ ಕುತೂಹಲ ಬಂತು. ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದು ಹೆಣ್ಣುಮಗಳಿಗೆ ಹದಿಮೂರು ವರ್ಷ ಅವ್ರನ್ನ ಯಾಕೆ ಕೊಡಿಸಿಲ್ಲ ಅಂತೇಳಿ ಹೇಳೋಂಥದ್ದು, ಮತ್ತು ಆ ಹೆಣ್ಮಗಳಿಗೆ ಧರ್ಮಾಧಿಕಾರಿಗಳು ಮತ್ತು ಅವ್ರ ಮನೆಯವ್ರ ಕುಟುಂಬದವ್ರ ಆರೋಪ ಮಾಡೋವಂಥದ್ದು, ಮತ್ತು ಯಾವುದೇ ಸಾಕ್ಷ್ಯಗಳು ಇಲ್ಲದರೂ ಕೂಡ ಆರೋಪ ಮಾಡೋವಂಥದ್ದು, ಮತ್ತು ಎಲ್ಲ ಸಾಕ್ಷ್ಯಗಳು ನಮ್ಮ ಹತ್ರ ಇದೆ ಅಂತ ಹೇಳೋವಂಥದ್ದು, ಸಾಕ್ಷ್ಯಗಳು ಇದ್ದರೂ ಕೂಡ ಅದನ್ನು ಪೊ ಸಂಬಂಧಪಟ್ಟ ಪೊಲೀಸರಿಗಾಗಲಿ ಅಥವಾ ನ್ಯಾಯಾಲಯಕ್ಕಾಗಲಿ ಕೊಡದೇ ಇರೋಂಥದ್ದು, ಇದೆಲ್ಲ ನಂಗೆ ಒಂಥರ ವಿಚಿತ್ರ ಅನಿಸ್ತು ಮತ್ತು ಕು ತುಂಬ ಕುತೂಹಲ ಆಯಿತು. ಹಾಗಾಗಿ ನಾನು ಈಗಾಗಲೇ ಸಾಕಷ್ಟು ಅಪರಾಧ ಪ್ರಕರಣಗಳಲ್ಲಿ ನಾನು ಹೋರಾಟವನ್ನು ಮಾಡಿ ನಿಜವಾದ ಆರೋಪಿ ಶಿಕ್ಷೆ ಕೊಡಿಸುವಂಥದ್ದು, ತಪ್ಪಿತಸ್ಥ ನಿರಪರಾಧ ಬಿಡುಗಡೆ ಮಾಡಿಸುವಂಥದ್ದು, ಇವೆಲ್ಲ ಸಾಕಷ್ಟು ಹೋರಾಟ ಮಾಡಿ ನಂಗೆ ಅನುಭವ ಇರೋದ್ರಿಂದ ಸೊ ಈ ಪ್ರಕರಣದಲ್ಲಿ ನಾ ಏನಾದ್ರು ನನ್ನ ಒಂದು ಹೋರಾಟವನ್ನು ಮಾಡಿ ಆ ಒಂದು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೋದು ಅಂತೇಳಿ ನನಗೆ ಅನಿಸಿದ್ರಿಂದ ಸೊ ನಾನು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಮತ್ತು ಮಾಹಿತಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಾಗ ಯಾರು ಏನನ್ನ ಮಾತಾಡೋಂಥ ಹಲವಾರು ವೀಡಿಯೋಗಳನ್ನು ಅವೆಲ್ಲ ಗಮನಿಸಿ ಎಲ್ಲನೂ ವಿಶ್ಲೇಷಣೆ ಮಾಡಿ ಸೊ ನನ್ನ ಒಂದು ಅನುಭವ ಮತ್ತು ನನಗೇನು ಅನ್ನಿಸ್ತು ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮತ್ತು ತಜ್ಞರ ಜೊತೆ, ತಜ್ಞ ವೈದ್ಯರ ಜೊತೆಗೆ ಮತ್ತು ವಿಧಿವಿಜ್ಞಾನ ಬಗ್ಗೆ ತಿಳುವಳಿಕೆ ಇರೋಂಥ ತಜ್ಞರ ಜೊತೆ ಎಲ್ಲ ಚರ್ಚೆ ಮಾಡಿ ಸೊ ಅವರು ಕೂಡ ನಾನು ಏನು ಹೇಳಿದೆ ಅದು ಸರಿ ಅಂತೇಳಿ ಅವ್ನಿಗೆ ಅನಿಸಿದ್ರಿಂದ ಸೊ ನಾನು ಈ ದೂರನ್ನ ಕೊಟ್ಟಿರೋಂಥದ್ದು. ಸೊ ನನಗೆ ಲಭ್ಯ ಆಗಿರೋ ಸಾಕ್ಷ್ಯಗಳನ್ನ ವಿಶ್ಲೇಷಣೆ ಮಾಡಿದಾಗ ನೋಡಿ, ಯಾವುದೇ ಸಾಕ್ಷ್ಯಾಧಾರಗಳನ್ನ ಸೂಕ್ಷ್ಮ ವಿಶ್ಲೇಷಣೆ ಮಾಡಿದಾಗ ಅದು ಸತ್ಯ ಹೊರತೆಗೆ ಸಾಧ್ಯ ಆಗುತ್ತೆ. ಹಾಗಾಗಿ ವಿಶ್ಲೇಷಣೆ ಮಾಡಿದಾಗ ನನಗೆ ಮೇಲ್ನೋಟಕ್ಕೆ ಸ್ಪಷ್ಟ ಕಂಡು ಬಂದಿದ್ದು ಸೊ ಸೌಜನ್ಯನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿ ಆಕೆಯನ್ನು ಕೊಲೆ ಮಾಡಿರೋಂಥದ್ದು ವಿಠಲ್ಗೌಡ ಅಂತೇಳಿ. ಸೊ ಆ ಹಿನ್ನೆಲೆಯಲ್ಲಿ ನಾನು ಈ ದೂರನ್ನ ಕೊಟ್ಟಿದ್ದೆ.
ಅಲ್ಲ, ನೀವು ಹೇಳ್ತಾ ಇರೋದು ನೋಡಿದ್ರೆ ಹಾಗಾದರೆ local station, C I D, C B I ಇವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿರೋದು ಶುದ್ಧ ಸುಳ್ಳು ಅನ್ನೋ ರೀತಿಯಾಗಿ ಈಗ ಒಪ್ಕೊಂಡಾಗ ಆಗ್ತಿದೆ ಸರ್. ಯಾಕಂದರೆ ವಿಠಲ್
ಖಂಡಿತ ಅಲ್ಲ ಸರ್, ನಾನು ಅದನ್ನೇ ನೇರವಾಗಿ ಹೇಳ್ತಿದ್ದೀನಿ ನೋಡಿ. ಅದನ್ನೇ ನೋಡಿ, ಈಗ ಇಷ್ಟು ವರ್ಷಗಳ ಕಾಲ ಈ ಮೂರು ಇಲಾಖಾ ತನಿಖೆಗಳು ಮಾಡಿದ್ರು ಮತ್ತು ನ್ಯಾಯಾಲಯಗಳ ತೀರ್ಪು ಕೂಡ ಬಂತು. ಆದರೆ ಎಲ್ಲೂ ಕೂಡ ಆ ಏನು ಆರೋಪಿ ಸಂತೋಷ್ ರಾವ್ ಇದ್ದಾರೆ, ಆತನ ಹೇಳಿಕೆಯಲ್ಲಿ ಇರತಕ್ಕಂಥ ಒಂದು ಸುಳ್ಳನ್ನು ಯಾರಿಗೂ ಪತ್ತೆ ಹಚ್ಚಲಿಲ್ಲ. ಸೊ ನಾನು ಪತ್ತೆ ಹಚ್ಚಿದ್ದೆ. ನೀವು ಆ ಹೇಳಿಕೆಯನ್ನು ಗಮನಿಸಿದಾಗ ಅಲ್ಲಿರೋ ಅಂಶಗಳನ್ನು, ಅಂದರೆ ಎರಡನೇ ಪುಟದಲ್ಲಿ ಏನು ಒಂಬತ್ತು ಸಾಲುಗಳ ಕೊನೆಯಲ್ಲಿದೆ ಅದನ್ನು ಗಮನಿಸಿದಾಗ ಏನು ಘಟನೆ ನಡೀತು ಅಂದರೆ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದೇ ಸ ಸಂತೋಷನ ಬಂಧಿಸಿದ್ರು ಅನ್ನೋ ವಿಷಯ ಗೊತ್ತಾಗುತ್ತೆ. ಆದರೆ ವಾಸ್ತವಾಂಶ ಏನು, ಆತನ ಬಂಧಿಸಿದ್ದು ಹನ್ನೊಂದನೇ ತಾರೀಕು ಅಂತಿದೆ. ಹಾಗಿದ್ದಾಗ ಒಂಬತ್ತನೇ ತಾರೀಕು ಬಂಧಿಸೋಕೆ ಹೇಗೆ ಸಾಧ್ಯ ಆಗುತ್ತೆ? ಅದನ್ನು ಯಾಕೆ ಇದುವರೆಗೂ ಯಾರು ಗಮನಿಸಿಲ್ಲ? ಹಾಗೆ ನನ್ನದೇ ಆದ ಒಂದು ರೀತಿ ಶಕ್ತಿ ಇರೋದ್ರಿಂದ, ಅಂದರೆ ಇಂಥ ಸೂಕ್ಷ್ಮಗಳನ್ನು ಗಮನಿಸುವಂಥ ಒಂದು ಶಕ್ತಿ ಇರೋದ್ರಿಂದ, ಸೊ ಅವನ್ನೆಲ್ಲ ನಾನು ಗಮನಿಸಿದಾಗ ನನಗೆ ಕಂಡು ಬಂದ ಸತ್ಯನ ನಾನು ಹೇಳಿದೆ.
ಅಲ್ಲ, ಕೇವಲ ಪೊಲೀಸ್ನವ್ರು ಬರ್ಕೊಂಡಿರೋ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಇದಕ್ಕೆ ಕನ್ಕ್ಲೂಷನ್ ಬರೋಕ್ಕಾಗೋದಿಲ್ಲ. ಒಂದು ನಾನು ಸಾಂದರ್ಭಿಕ ಸಾಕ್ಷಿಗಳ ಬಗ್ಗೆ ಮಾತನಾಡ್ತಾರೆ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇರ್ಬೋದು, ಪ್ರತ್ಯಕ್ಷ ಸಾಕ್ಷ್ಯದಾರರ ಬಗ್ಗೆ ಇವತ್ತಿಗೂ ಕೂಡ ಚರ್ಚೆ ಆಗ್ತಾ ಇದೆ. ನಿಮ್ಮಲ್ಲಿರ್ತಕ್ಕಂಥ ಆ ಥರದ ಒಂದು ಗಟ್ಟಿ ವೆಯ್ಟೇಜ್ ಇರೋ ಒಂದು ಯಾವ್ದು ಕಾರಣ ಇದೆ ಅಂತ ನಾನು ಕೇಳೋದು.
ಸರ್, ನಾನು ಅದನ್ನು ಒಂದು ಉದಾಹರಣೆ ಕೊಟ್ಟಿದ್ದಷ್ಟೇ.
ಓಕೆ.
ಅದೇ ರೀತಿ ಎಲ್ಲ ನನಗೆ ಲಭ್ಯ ಆದ ಸಾಕ್ಷ್ಯಗಳನ್ನು ವಿಶ್ಲೇಷಣೆ ಒಳಪಡಿಸಿದಾಗ ಅದಕ್ಕೆ ಪೂರಕ ಕೆಲವು ಸಾಕ್ಷ್ಯಗಳನ್ನ ಸಾಕ್ಷ್ಯಾಧಾರನ ಸಂಪರ್ಕ ಮಾಡಿ ಅವರಿಂದ ಮಾಹಿತಿ ಪಡ್ಕೊಂಡಾಗ ಸೊ ನಾನು ಮಾ ಏನು ನನಗೆ ಅನಿಸಿದೆ ಅದು ನಿಜ ಅಂತ ಕಂಡು ಬಂದಿದ್ರೆ ದೂರಾಜಿ ಕೊಡೋದು. ಸೊ ಇಲ್ಲಿ ಸಾಕಷ್ಟು ಮುಖ್ಯವಾಗಿ ಅಂಶಗಳು ಬರೋದೇನಂತಂದರೆ, ಸೊ ಕೊನೆ ಬಾರಿ ನೋಡಿದ್ದೆ ಸೌಜನ್ಯನ ಅವ್ರ ಮಾವ ವಿಠಲ್ಗೌಡ. ಒಂದು ಸಲ ವಿಠಲ್ಗೌಡ ನಾನು ನೋಡಿದೆ ಅಂತ ಹೇಳ್ತಾರೆ, ಇನ್ನೊಂದು ಸಲ ಅವ್ರ ತಮ್ಮ ಪುರಂದ್ರಗೌಡ ನೋಡಿದೆ ಅಂತ ಹೇಳ್ತಾರೆ. ಅದಾದ ನಂತರದಲ್ಲಿ ಅವರೇ ಹೇಳ್ತಾರೆ ಆಕೆ ಉಪವಾಸ ಇದ್ಲು, ಬೆಳಗ್ಗೆ ಅಂತ ಏನೂ ತಿಂದಿಲ್ಲ ಅಂತ ಹೇಳ್ತಾರೆ. ಆದರೆ ಆಕೆ ಶವ ಪರೀಕ್ಷೆ ವರದಿ ಪ್ರಕಾರ ಆಕೆ ಹೊಟ್ಟೆಯಲ್ಲಿ ಅಜೀರ್ಣವಾದಂಥ ಆಹಾರ ಇತ್ತು. ಸೊ ಹೇಗೆ ಬಂತು ಆಹಾರ? ಸೊ ಬೇರೆ ಯಾರಾದರೂ ಇಂಥ ಕೃತ್ಯ ಮಾಡುವಂಥ ಮನಸ್ಥಿತಿ ಇರೋರು ಆಕೆಗೆ ಊಟ ಕೊಡ್ಸೋದು ಮನಸ್ಥಿತಿ ಇರಲ್ಲ. ಅಕಸ್ಮಾತ್ ಇದ್ದರೂ ಕೂಡ ಆ ಮನಸ್ಸಲ್ಲಿದ್ದಂಥ ಹೆಣ್ಮಗಳು ಊಟ ಮಾಡೋ ಮನಸ್ಥಿತಿ ಇರಲ್ಲ. ಕಾನೂನು ಅದನ್ನೇ ಹೇಳೋದು, ಭಾರತೀಯ ಸಾಕ್ಷಿ ಅಧಿನಿಯಮದಲ್ಲಿ ವ್ಯಕ್ತಿಗಳ ಸಹಜ ಮಾತುಗಳು ವರ್ತನೆ ಕೂಡ ಸಾಕ್ಷಿ ಪರಿಗಣಿಸಬೇಕು ಅಂತೇಳಿ. ಸೊ ಅದನ್ನೆಲ್ಲ ಗಮನಿಸಬೇಕಾಗತ್ತೆ. ಸೊ ಅದೆಲ್ಲ ಗಮನಿಸಿದಾಗ ಮತ್ತು ಅವರು ಒಂದೊಂದು ಕಡೆ ಒಂದೊಂದು ರೀತಿ ಮಾತಾಡೋವಂಥದ್ದು, ಮತ್ತು ಆ ಫೋಟೋ ಇರೋಂಥದ್ದು, ಶವದ ಫೋಟೋಗಳಿದೆಯಾ, ನೀವು ಶವದ ಫೋಟೋಗಳನ್ನ ಸೂಕ್ಷ್ಮ ಗಮನಿಸಿದಾಗ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ಹುಡುಗಿ ಕಾಲೇಜಿಂದ ಬರೋ ಸಮಯದಲ್ಲೇ ಆಗಿದೆ ಅಂತ ತೋರ್ಸೋಕ್ಕೋಸ್ಕರ ಆ ಬ್ಯಾಗನ್ನು ಸೃಷ್ಟಿ ಮಾಡೋ ರೀತಿ ಇದೆಯಲ್ಲ, ಸೊ ಅದೆಲ್ಲ ಗೊತ್ತಾಗುತ್ತೆ. ಉದ್ದೇಶಪೂರ್ವಕವಾಗಿ ಸುಳ್ಳು ಸು ಸಾಕ್ಷ್ಯನ ಸೃಷ್ಟಿ ಮಾಡಿರಂತೇಳಿ. ಆ ಸೃಷ್ಟಿ ಮಾಡುವಂಥ ಅನಿವಾರ್ಯತೆ ಇರೋದು ವಿಠಲ್ ಗೌಡ್ರಿಗೆ ಅಷ್ಟೇ. ಬೇರೆ ಯಾರಾದ್ರು ಅದು ಮಾಡಿದ್ರೆ ಆ ಬ್ಯಾಗ ಇರ್ತಾನೆ ಇರಲ್ಲ ಬ್ಯಾಗು.
ಅಲ್ಲ, ಸಂತೋಷ್ ರಾವ್ ವಿರುದ್ಧವಾಗಿ ಸುಳ್ಳು ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡೋದು ಅಂತ ಎಲ್ಲೋ ಅನ್ಸ್ಲಿಲ್ವಾ ಸರ್ ನಿಮಗೆ? ಆ ಥರದ ಉದಾಹರಣೆಗಳು ನಾನು ಕೊಡಬಲ್ಲೆ, ನಿಮಗೆ ಆ ಥರದ್ದು ಅನಿಸ್ತಿಲ್ವಾ ಅಂತ ಕೇಳಿ.
ಖಂಡಿತ ಅದನ್ನೇ ಹೇಳ್ತೀನಲ್ಲ, ಸಂತೋಷ್ ರಾವು ಅನ್ನೋದು ಎಲ್ಲೂ ಹೇಳಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಪೊಲೀಸರು ಸುಳ್ಳು ಸೃಷ್ಟಿ ಮಾಡಿದ್ರಂತ ನಾನು ಹೇಳಿದ್ದೀನಿ.
ಬಟ್ ಆತನ ಮೇಲೆ ಡೌಟ್ ಇಲ್ಲ ನಿಮಗೆ?
ಅದನ್ನು ಡೌಟ್ ಇದೆ. ಏನಂತ ಹೇಳಿದ್ರೆ, ಈ ವಿಠಲ್ ಗೌಡನಿಗೆ ಆ ಶವವನ್ನು ಸಾಗಿಸುವಂಥ ಸಂದರ್ಭದಲ್ಲಿ ಸಹಾಯ ಮಾಡಿರ್ಬೋದು ಅಥವಾ ಆ ದೃಶ್ಯವನ್ನು ನೋಡಿರುವಂಥದ್ದು ಇದೆ ಅಂತೇಳಿ.
ಓ, ಸಂತೋಷ್ ರಾವು ವಿಠ್ಠಲ್ ಗೌಡ ಈ ಕೃತ್ಯವನ್ನು ಎಸಗಬೇಕಾದ್ರೆ ಅದನ್ನು ಕಣ್ಣಾರೆ ಕಂಡಂಥ ವ್ಯಕ್ತಿ ಸಂತೋಷ್ ರಾವ್ ಅಂತ ಹೇಳ್ತಿದ್ದೀರಾ ನೀವು?
ಹೌದು, ಯಾಕಂದರೆ ಆತ ಅಲ್ಲೇ ಸುತ್ತಮುತ್ತ ಓಡಾಡ್ಕೊಂಡಿದ್ದ ಅಂತೇಳಿ ನೋಡಿದ್ರೆ ಸಾಕಷ್ಟು ಜನ ಇದ್ದಾರೆ
ಹ್ಞೂ ಹ್ಞೂ ಅದನ್ನ ಯಾಕೆ ಒಪ್ಕೊಳ್ಳಿಲ್ಲ ಸರ್ ಸಂತೋಷ್ ರಾವ್ ಹಾಗಾದ್ರೆ?
ಸರ್. ಅದನ್ನು ಆತನ ವಿಚಾರಣೆ ಒಳಪಡಿಸ್ ಗೊತ್ತಾಗುತ್ತೆ ನನಗೆ. ಅವನು ಯಾಕೆ ಹೇಳಿ ನಾನು ಹೆಂಗೆ ಹೇಳೋಕ್ಕಾಗತ್ತೆ? ಸೊ ತನಿಖಾಧಿಕಾರಿ ಅದು ವಿಚಾರಣೆ ಒಳಪಡಿಸ್ಬೇಕು.
ಹ್ಞೂ ಹ್ಞೂ ಅಲ್ಲ, ಒಳಪಡಿಸಿದಾರಲ್ಲ ಸರ್, ಮೂರು ಮೂರು ತನಿಖಾ ಸಂಸ್ಥೆಗಳು ತನಿಖೆ ಮಾಡಿದೆ. ಆತನನ್ನು ರೂಪಾಲಿ ಅಂತಕ್ಕಂಥ ಖ್ಯಾತ ತಜ್ಞರು ಕೂಡ ಅವನನ್ನು ಸೈಕಾಲಜಿಕಲಿ ಟೆಸ್ಟ್ ಮಾಡಿದ್ದಾರೆ. ಆವಾಗೆಲ್ಲ ಬಾಯ್ ಬಿಡ್ಲಿಲ್ವ ಅವನು?
ಸರ್, ಅಲ್ಲಿ ನನಗೆ ಅನಿಸಿದ ಪ್ರಕಾರ ಅವರು ಏಕಪಕ್ಷೀಯವಾಗಿ ಅಂದರೆ ಸಂತೋಷ್ ರಾವನೇ ಈ ಕೃತ್ಯ ಮಾಡಿರೋ ಅನ್ನೋ ಹಿನ್ನೆಲೆಯಲ್ಲೇ ಅವರು ವಿಚಾರಣೆ ಮಾಡಿರೋ ಹೊರತು ಬೇರೆ ಆಯಾಮಗಳಲ್ಲಿ ವಿಚಾರಣೆ ಮಾಡಿಲ್ಲ. ಸೊ ಅವನೇ ಮಾಡಿದರೆ, ಸಂತೋಷ್ ರಾವನೇ ಮಾಡಿದರೆ ಆಕೆ ಹೇಗೆ ಊಟ ಬರೋಕ್ಕೆ ಸಾಧ್ಯ ಆಗ್ತಿತ್ತು? ಅವನು ಸಂತೋಷ್ ರಾವು ಊಟ ಕೊಟ್ಬಿಟ್ಟು ಹತ್ಯೆ ಮಾಡೋಂಥ ಮನಸ್ಥಿತಿ ವ್ಯಕ್ತಿಯರನ್ನ, ಅಥವಾ ಮತ್ತು ಬ್ಯಾಗನ ಆ ರೀತಿ ಕ್ರಿಯ ಸೃಷ್ಟಿ ಮಾಡೋಂಥದ್ದು ಅನಿವಾರ್ಯತೆ ಆತನಿಗೇನಿತ್ತು? ಸೊ ಇದೆಲ್ಲ ಸಾಕಷ್ಟು ಅವರು ಮಾಡಿಲ್ಲ. ಅವರು ಒಂದು ದೃಷ್ಟಿ ಒಂದೇ ದೃಷ್ಟಿಕೋನದಲ್ಲಿ ಅವರು ಮುಂದುವರ್ ಮುಂದುವರೆದು ಅಲ್ಲಿ ಕಂಡು ಬರ್ತದೆ.
ಇಡೀ ಕುಟುಂಬ ಸರ್, ನಿಮಗೆ ಗೊತ್ತಿರೋ ಗಮನ ಹರಿಸಿದಾಗ ಫಸ್ಟ್ ಅಲಿಗೇಷನ್ ಮಾಡಿದ್ದೆ ಸಂತೋಷ್ ರಾವ್ ಮೇಲೆ. ಇಡೀ ಕುಟುಂಬ, ಸೌಜನ್ಯ ಕುಟುಂಬ ಆಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಅದು ಗೊತ್ತಿದೆ, ಈಗಲೂ ಕೂಡ ಮಾತನಾಡ್ಬಿಡ್ತಿದ್ದಾರೆ. ನಿಮ್ಮ ಆರೋಪದ ಆಧಾರದ ಮೇಲೆ ಸಂತೋಷ್ ರಾವ್ ಜೊತೆ ವಿಠಲ್ಗೌಡ ಕೈ ಜೋಡಿಸಿದ್ದಾಗಿದ್ರೆ ಸಂತೋಷ್ ರಾವ್ ವಿರುದ್ಧವಾಗಿ ಯಾಕೆ ನಿಂತ್ಕೊಳ್ತಾ ಇದ್ರು ಆರಂಭದಲ್ಲಿ?
ಸರ್, ಅದನ್ನೇ ಹೇಳ್ತೇನೆ ನಾನು. ಹೇಳಿದೇನೆಂದರೆ, ನಾನು ಪ್ರಶ್ನೆ ಮಾಡೋದು ಒಳಗಾದ ಕೊಲೆ ಆಗಿದ್ದಾಳೆ. ಸೊ ತನಿಖಾಧಿಕಾರಿಗಳು ಅಥವಾ ತನಿಖಾ ಸಂಸ್ಥೆಗಳು ಸಂತೋಷವನ್ನು ಆರೋಪಿ ಅಂತ ಮಾಡಿದೆ. ಆತ ಮಾಡಿದನೋ ಇಲ್ವೋ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದರೆ ಇವರು ಪ್ರಾರಂಭದಲ್ಲೂ ಕೂಡ ಅಂದರೆ ಒಂದು ವರ್ಷದವರೆಗೂ ಅವ್ರು ಏನು ಇದು ಮಾಡಿದ್ರೆ, ಒಂದು ವರ್ಷದ ನಂತರ ಯಾವಾಗ ತಿಮರೋಡಿ ಪ್ರಕರಣ ಜಾಸ್ತಿ ತೊಡಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಆವಾಗ ಸಂತೋಷ್ ಅವ್ರ ರಕ್ಷಣೆ ಮಾಡಿದ ಕೆಲಸಗಳು ಹಂತ ಹಂತವಾಗಿ ಮಾಡ್ತಾ ಹೋಗ್ತಾರೆ. ಮತ್ತು ವಿಠಲ್ಗೌಡ ಹೇಳಿರೋ ಪ್ರಕಾರ ಒಂದು ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾಕೆ ಮಾಡ್ತಾರೆ? ತಮ್ಮ ಮನೆಯ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಕೊಲೆ ಮಾಡಿರೋಂಥ ಒಬ್ಬ ಆರೋಪಿನ ರಕ್ಷಣೆ ಮಾಡುವಂಥ ಅನಿವಾರ್ಯತೆ ಇವ್ರಿಗೇನಿತ್ತು ಕೋಟಿಗಳೇ ಖರ್ಚು ಮಾಡೋಂಥದ್ದು? ಸೊ ಇವರು ಅವ್ರ ಪ್ರಕಾರ ಸಂತೋಷ್ ರಾವ್ ಮಾಡಿಲ್ಲ, ಬೇರೆ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪೂರಕ ನೀವು ಹೋರಾಟ ಮಾಡಬೇಕು ಹೊರತು ಸಂತೋಷ್ ರಾವ್ನೇ ಮಾಡಿಲ್ಲ ಅಂತ ನೇರವಾಗಿ ನೀವು ಸಾಕ್ಷಿ ಹೇಳೋವಂಥದ್ದು, ಆತನ ಪರವಾಗಿ ಹೋರಾಟ ಮಾಡೋವಂಥದ್ದು, ಆತನ ಪರವಾಗಿ ನೀವು ಸರ್ಕಾರಿ ಅಭಿಯೋಜಕರ ಸಮ ಭೇಟಿ ಮಾಡೋವಂಥದ್ದು, ಇವೆಲ್ಲ ಯಾಕೆ ಖರ್ಚು ಮಾಡೋವಂಥದ್ದು, ಇವೆಲ್ಲ ಯಾಕೆ ಮಾಡ್ತಾರೆ? ಅಂದರೆ ಯಾಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದಾಗೆ ಆ ಕೃತ್ಯವನ್ನು ಅಂದರೆ ಶವವನ್ನು ಸಾಗಿಸುವಂಥದ್ದು ಅಥವಾ ಶವವನ್ನು ಇದು ಮಾಡುವಂಥ ಸಂದರ್ಭದಲ್ಲಿ ಯಾವುದೋ ಸಂದರ್ಭದಲ್ಲಿ ಆ ಒಂದು ವಿಠಲ್ಗೌಡನ ಕೃತ್ಯವನ್ನು ಸಂತೋಷ್ ರಾವ್ ನೋಡಿದ್ದಾನೆ. ನಾವು ಆತನ ರಕ್ಷಣೆ ಮಾಡಿದ್ರೆ ಇಲ್ಲಿ ನಮ್ಮ ಪರ ವಿರುದ್ಧವಾಗಿ ಹೇಳ್ಬಿಡ್ತಾನೆ ಅನ್ನೋ ಭಯದಿಂದ ಆತನ ಬಿಡುಗಡೆ ಮಾಡಿಸುವಂಥ ಪ್ರಯತ್ನ ಮಾಡಿದಂಥ ಅನುಮಾನ ಬರುತ್ತೆ.
ಸಿ ಬಿ ಐ ಒಂದು ಚಾರ್ಜ್ ಶೀಟ್ ಮಾಡುತ್ತೆ ಸರ್, ಅದಾದಮೇಲೆ ಜಸ್ಟಿಸ್ ರೇಖಾ ಅವರು ಅದನ್ನು ಅಬ್ಸರ್ವ್ ಮಾಡ್ತಾರೆ. ನೀವು ಗಮನ ಗಮನಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮರು ತನಿಖೆಗೆ ಅವ್ರು ಆಗ್ರಹಿಸ್ತಾರೆ. ಅವ್ರು ಹೇಳಿರ್ತಕ್ಕಂಥ ಹೈಲೈಟ್ಸ್ ಪಾಯಿಂಟ್ಸ್ಗಳನ್ನ ಎಲ್ಲಾದರೂ ಒಂದು ಕಡೆ ಗಮನಿಸಿದ್ರ ಸರ್ ನೀವು?
ಸರ್, ನಾನು ಸಂಪೂರ್ಣವಾಗಿ ಎಲ್ಲ ಹೈಲೈಟ್ಸು ಮಾಡಿಲ್ಲ ಸರ್. ನಾನು ಒಂದಷ್ಟು ಮುಖ್ಯವಾಗಿರೋದನ್ನು ಅಂಶಗಳನ್ನ ಗಮನಿಸಿದ್ದೀನಿ. ಸೊ ಆ ತೀರ್ಪಲ್ಲಿರೋಂಥ ಅಂಶಗಳು ಮತ್ತು ಸಾಕ್ಷಿಗಳು ಏನು ಹೇಳಿಕೆ ಕೊಟ್ಟರೆ ಅವೆಲ್ಲ ಅಂಶಗಳು ಮತ್ತು ದೋಷಾರೋಪಣ ಪತ್ರದಲ್ಲಿ ಸಲ್ಲಿಸಿರೋಂಥ ದಾಖಲಾತಿಗಳು ಎಲ್ಲನೂ ಪ ಒಂದಷ್ಟು ಪರಿಶೀಲನೆ ಮಾಡಿ ನಂತರ ಈ ಒಂದು ದೂರರ್ಜಿಯನ್ನು ಕೊಟ್ಟಿರೋಂಥದ್ದು.
ಹ್ಞೂ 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 ಹಾಗಾದ್ರೆ ನೀವು ಹೇಳೋ ಪ್ರಕಾರ ಸಂತೋಷ್ ರಾವ್ ಸಹಕಾರ ಮಾಡಿದ್ದಾನೆ ಅಂತ ನೀವು ಹೇಳ್ತಿದ್ರಿ ವಿಠಲ್ ಗೌಡ್ರಿಗೆ. ಮತ್ತು ಮೆಡಿಕಲ್ ರಿಪೋರ್ಟ್ನಲ್ಲೆಲ್ಲ ಸಂತೋಷ್ ರಾವೇ ಫಿಮೋಸಿಸ್ ಕಾಯಿಲೆ, ಮ ಅವನಿಗೆ ಆ ಥರದ್ದು ಒಂದಿಷ್ಟು ಗಾಯಗಳಾಗಿದೆ, ತರ್ಚಿದ ಗಾಯಗಳಾಗಿದೆ, ಇದರಲ್ಲಿ ರಾಜಿ ಆಗೋ ಅವಶ್ಯಕತೆ ಮಹಾಬಲ್ ಶೆಟ್ರು ಅವ್ರಿಗೆಲ್ಲ ಏನಿತ್ತು? ಹಾಗಾದ್ರೆ ಮಹಾಬಲ್ ಶೆಟ್ರು ಇದರಲ್ಲಿ ಸಸ್ಪೆಕ್ಟ್ ಹಾಗಾದ್ರೆ?
ಸರ್, ಅದನ್ನು ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಸೊ ತನಿಖೆ ಮಾಡಬೇಕಲ್ಲ, ತನಿಖೆ ಮಾಡೋದು ಗೊತ್ತಾಗುತ್ತೆ. ಈಗ ಒಂದು ಒಂದು ಕಡೆ ಹೇಳ್ತಾರೆ ಗೊಂದಲಗಳು ಮೂಡಿಸಿರೋಂಥದ್ದು ನನ್ನ ಸ್ಪಷ್ಟವಾಗಿ ನಾನು ಹೇಳೋಕ್ಕಾಗಲ್ಲ, ಅವ್ರು ಹೇಳಿರೋಂಥದ್ದು. ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಹೇಳ್ತಾರೆ, ಮತ್ತು ಹಿಂಗೆ ಏನೇನೋ ಅಲ್ಲಿ ಸಾಕಷ್ಟು ಗೊಂದಲಗಳಿದೆ. ಮತ್ತು ಆ ಬೆನ್ಮೇಲೆ ಪರಿಚಯ ಇರೋಂಥದ್ದು ಅವಾಗ ಆಗಿರೋದಲ್ಲ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾವಾಗ ಆಗಿದೆ ಅಂತ ಹೇಳ್ತಾರೆ. ಸೊ ಈ ಥರದ ಅವರು ಕೂಡ ಸಾಕ್ ಕೆಲವು ಗೊಂದಲಕಾರಿ ವಿಚಾರಗಳು ಹೇಳೋದು ಕಂಡು ಬರ್ತದೆ. ಹಾಗಾಗಿ ಸ್ಪಷ್ಟವಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದಾಗ ಸೊ ಎಲ್ಲ ಅನುಮಾನಗಳಿಗೂ ಒಂದು ಉತ್ತರ ಸಿಗುತ್ತೆ ಅಂತ ನನ್ನ ಒಂದು ಅನಿಸಿಕೆ.
ಕೆಲವೊಂದು ಲಾ ಪ ಪರವಾಗಿ ಹೋರಾಟ ಮಾಡ್ತಾ ಬರ್ತಾ ಇರ್ತಕ್ಕಂಥ ಕೆಲವೊಬ್ಬ ವ್ಯಕ್ತಿಗಳು ನೀವು ನೋಡಿರ್ತೀರಿ ಸೋಷಿಯಲ್ ಮೀಡಿಯಾದಲ್ಲಿ, ಪ್ರತಿಯೊಂದು ಮಾಧ್ಯಮಗಳಲ್ಲೂ ಸೋಷಿಯಲ್ ಮೀಡಿಯಾದಲ್ಲೂ ಅವರೊಂದು ವಾರನ ಮಾಡ್ತಾನೆ ಇರ್ತಾರೆ, ಇದ್ರ ವಿರುದ್ಧ ಆಗ್ರಹಿಸ್ತಾ ಇರ್ತಾರೆ. ಅವರ ವಾದಗಳೆಲ್ಲವೂ ಕೂಡ ಈಗ ನಿಮ್ಮ ಪ್ರಕಾರ ಸುಳ್ಳು ಅನ್ನೋ ಆ ರೀತಿಯಾಗಾಯ್ತು.
ಸರ್, ಈಗ ಅವರು ಹಲವಾರು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಬರೀ ಹೋರಾಟ ಮಾಡ್ತಾಯಿದ್ದಾರೆ, ಮಾಧ್ಯಮ ಮಾತಾಡ್ತಾಯಿದ್ದಾರೆ ಹೊರತು ಕಾನೂನಾತ್ಮಕ ಯಾವುದೇ ರೀತಿ ಒಂದು ಹೋರಾಟ ಮಾಡ್ತಿಲ್ಲ. ಅಂದರೆ ಸಂಬಂಧಪಟ್ಟ ಅವರು ಹೇಳಿದ ಪ್ರಕಾರ ಯಾರ ಮೇಲೆ ಅನುಮಾನ ಇದೆ, ಅದಕ್ಕೆ ಪೂರಕವಾಗಿ ಏನೊಂದು ಸಾಕ್ಷ್ಯಗಳಿದೆ, ಅದನ್ನ ಇಟ್ಕೊಂಡು ದೂರು ಕೊಡೋಂಥದ್ದಾಗಲಿ ಅಥವಾ ಆ ದೂರು ಇಟ್ಕೊಂಡು ತನಿಖಾ ಸಂಸ್ಥೆಗಳು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತಂದಾಗ ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಮಾನ್ಯ ನ್ಯಾಯಾಲಯ ಮೂಲಕ ಅಂದರೆ ನ್ಯಾಯ ಕೊಡಿಸೋದು.
ಅದೇ ಸರ್, ಅವರ
ನೋಡಿ, ಈಗ ಉದಾಹರಣೆಗೆ ಸಿದ್ದರಾಮಯ್ಯ ಪ್ರಕರಣದಲ್ಲಿ, ಮೋಡ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಬಿ ಅಂತಿಮ ಅರ್ಜಿ ಸಲ್ಲಿಸಿದ್ದಾರೆ. ಸೊ ನಾನು ಅದನ್ನು ಮಾನ್ಯ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ಅದಕ್ಕೆ ಸಂಬಂಧ ಸಾಕ್ಷ್ಯಗಳನ್ನು ಒದಗಿಸಿ ಸೊ ನಾನೇ ಆರೋಪ ಸಾಬೀತು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಮಾನ್ಯ ನ್ಯಾಯಾಲಯ ಅದ್ರ ಬಗ್ಗೆ ಒಂದು ಆದೇಶ ಮಾಡೋದು ಕಾಯ್ದಿರಿಸ್ಕಿದ್ರು. ಹಂಗೆ ಇವ್ರ ಹತ್ರ ಏನೋ ಸಾಕ್ಷ್ಯಗಳನ್ನ ಇಟ್ಕೊಂಡು ನೋಡಿ, ಬಹಿರಂಗ ಎಲ್ಲರ ಮುಂದೆ ನನ್ನ ಹತ್ರ ಎಲ್ಲ ಮೊಬೈಲ್ ಸಾಕ್ಷ್ಯಗಳಿದೆ ಸಾಕ್ಷ್ಯಗಳಿದೆ ಅಂತ ಹೇಳ್ತಾರೆ ಹೊರತು ಆ ಸಾಕ್ಷ್ಯಗಳನ್ನ ಸಂಬಂಧಪಟ್ಟ ಪೊಲೀಸರ ಮುಂದೆ ಆಗಲಿ ಅಥವಾ ನ್ಯಾಯಾಲಯದಲ್ಲಿ ಹಾಜರುಪಡಿಸ್ತಾ ಇಲ್ಲ. ಹಾಜರುಪಡಿಸ್ತಾರೆ ನಾಶ ಹೆಂಗೆ ನಾಶ ಆಗ್ಬಿಡುತ್ತೆ? ಸೊ ಅದು ಹೇಳ್ಬೇಕಲ್ಲ. ಸೊ ಅದನ್ನು ಹೇಳಿ ಸುಮ್ಮನೆ ಗೊಂದಲ ಮೂಡಿಸ್ತಾರೆ ಹೊರತು ನಿಜವಾದ ನ್ಯಾಯ. ಮತ್ತು ಇಲ್ಲ ನೋಡಿ, ಇಡೀ ಕರ್ನಾಟಕದ ಮುಖ್ಯಮಂತ್ರಿನೇ ಸಿದ್ದರಾಮಯ್ಯ ಅವರೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ತಾಯಿ ಒಂದು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಮುಂದುವರೆದ ತನಿಖೆಗೆ ಒಂದು ಆದೇಶ ಮಾಡಿಸಿದ್ರೆ ಏನಾದ್ರು ಮಾಡ್ಬೋದು ಅಂತ. ಯಾಕೆ ಅವರು ಅರ್ಜಿ ಸಲ್ಲಿಸ್ತಲ್ಲ?
ಯಾರ ವಿರುದ್ಧ ಅಪೀಲ್ ಹೋಗ್ಬೇಕು ಸರ್? ಅವರು ಸರ್ಕಾರದ ವಿರುದ್ಧವೇ ಅಪೀಲ್ ಹೋಗ್ಬೇಕು.
ಯಾರು ವಿರುದ್ಧ ಅದಲ್ಲ
ಅಂದ್ರೆ ದೊಡ್ಡ ತನಿಖಾ ಸಂಸ್ಥೆ, ಭಾರತದಲ್ಲಿರ್ತಕ್ಕಂಥ ದೊಡ್ಡ ತನಿಖಾ ಸಂಸ್ಥೆ ಸಿ ಬಿ ಐ ವಿರುದ್ಧವಾಗಿ ಅಪೀಲ್ ಹೋಗ್ಬೇಕು ಅಥವಾ ಸಂತೋಷ ಆರೋಪಿ ಅಂತ ಹೋಗ್ಬೇಕು.
ಸರ್, ಈಗ ಒಂದು ನ್ಯಾಯ ಸಿಗ್ಬೇಕಂದ್ರೆ ಒಂದು ಕೋರ್ಟಿನ ಆದೇಶ ಆಗಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ತನಿಖಾ, ಈಗ ಎಸ್ ಐ ಟಿ ವಿಶೇಷ ತನಿಖಾ ತಂಡ ಯಾರು ಬೇಡ, ಮೂರು ಜನನೂ ಬೇಡ. ವಿಶೇಷ ತನಿಖಾ ತಂಡ ರಚನೆ ಮಾಡಿ ನನ್ನ ಮಗಳಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಒಂದು ತನಿಖೆ ಮಾಡಿ ನಿಮ್ಮ ನೇತೃತ್ವದಲ್ಲಿ ಅಂದರೆ ನ್ಯಾಯಾಲಯದ ಒಂದು ಮಾರ್ಗದರ್ಶನ ಮಾಡಿಸಿ ಅಂತೇಳಿ ಅರ್ಜಿ ಹಾಕೋಬೋದಲ್ಲ
ಹ್ಮ್ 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 What is your concern sir? ಇಷ್ಟು ದಿನ ಆದಮೇಲೆ ಇಂಥ ಮೂಡ ಅಂತ ಕೇಸ್ಗಳನ್ನು ನೀವು ವಿರೋಧ ಮಾಡಿದಂಥವ್ರು ಸೌಜನ್ಯ ವಿಚಾರವಾಗಿ ಈಗ ಯಾಕೆ ಸರ್ ಇಷ್ಟು ಕನ್ಸರ್ನ್ ನಿಮಗೆ?
ಸರ್. ಅದು ಹೇಳೋದಲ್ಲ, ನನಗೆ ಕಂಡು ಬಂದಿರೋದು ಅಂಶದ ಮೇಲೆ ನಾನು ಹೋರಾಟ ಮಾಡ್ತೀನಿ.
ಇಷ್ಟು ವರ್ಷಗಳು ಬೇಕಾಯ್ತಾ ಅಂತ?
ಅದೇ ಹೇಳೋದು ನನ್ನ ಗಮನಕ್ಕೆ ಬಂದಿಲ್ಲಲ್ಲ ಸರ್. ಈಗ ನನ್ನ ಗಮನಕ್ಕೆ ಬಂದ ಈಗ ಅವನು ನಾ ಹದಿನಾಲ್ಕು ವರ್ಷದ ಮುಂಚೆ ಹಿಂದೆ ಇದ್ದವರು ಈಗ ಬಂದ್ಬಿಟ್ಟು ಬುರುಡೆ ತೆಗಿ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಅವನು ಇಷ್ಟು ಯಾಕೆ ಮಾಡ್ತಿದ್ದ? ಅದನ್ನ ಯಾಕೆ ಯಾರು ಪ್ರಶ್ನೆ ಮಾಡ್ತಿಲ್ಲ? ಅದನ್ನು ತನಿಖೆ ಮಾಡಿ ಅಂತ ಹೇಳ್ತಾರೆ. ನಾನು ಕೊಟ್ಟ ಅರ್ಜಿನ ತನಿಖೆ ಮಾಡ್ಬಿಟ್ಟು ಯಾಕೆ ಹೇಳ್ತಾರೆ? ಕಾರಣ ಹೇಳ್ತಿಲ್ಲ ನಾನು. ನನಗೆ ಅವಾಗ ಬಂದು ಇವಾಗ ಕಂಡು ಬಂದಿದೆ, ಇವಾಗ ನಾನು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಹೊಲ ಗಮನಿಸಿದಾಗ ಇಷ್ಟರ ಮಟ್ಟಿಗೆ ಇವರು ಮಾಡಿದ್ರೆ ಎಲ್ಲೂ ಕೂಡ ಕಾನೂನಾತ್ಮಕ ಮಾಡ್ತಿಲ್ಲ, ನಾನು ಕಾನೂನಾತ್ಮಕ ಹೋರಾಟ ಮಾಡೋದ್ರೆ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹಾಗಾದ್ರೆ ನಿಮ್ಮಿಂದ ಯಾವ ರಿಮೋಟು ಕೂಡ ಇಲ್ಲ, ರಿಮೋಟ್ ಕಂಟ್ರೋಲ್ ಇಲ್ಲ.
ಸರ್ ಖಂಡಿತವಲ್ಲ ಸರ್, ಯಾವ ರಿಮೋಟು ಇಲ್ಲ, ಎಂಥದ್ದು ಇಲ್ಲ. ಸೊ ನನಗೆ ಕಂಡು ಬಂದಿರೋ ವಿಚಾರನ ಇಟ್ಕೊಂಡು ನಾನು ತನಿಖೆ ಮಾಡಿ ಅಂತ ಕೊಟ್ಟಿದ್ದೀನಿ. ಸೊ ತನಿಖೆ ಮಾಡಿದ್ರೆ ಸತ್ಯಾಂಶ ಈಚೆ ಬರುತ್ತೆ. ಸೊ ಅಷ್ಟೇ ಹೊರತು ಬೇರೆ ನನ್ನ ಉದ್ದೇಶ ಇಷ್ಟೇ, ಸೌಜನ್ಯಕ್ಕೆ ಕೃತ್ಯಕ್ಕೆ ನ್ಯಾಯ ಸಿಗಬೇಕು. ಯಾರು ನಿಜವಾದ ತಪ್ಪಿತಸ್ಥರು ಇದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಅನ್ಯಾಯ ಆಗಿದೆ ಅಂತ ಒಪ್ಕೋತೀರಿ ಸರ್ ಲಾಸ್ಟ್?
ಖಂಡಿತವಲ್ಲ, ಸೌಜನ್ಯಕ್ಕೆ ಅನ್ಯಾಯ ಆಗಿದೆ. ಆ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂದರೆ ಕಾನೂನಾತ್ಮಕ ಹೋರಾಟ ಮಾಡಬೇಕು. ಆ ಒಂದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಅಷ್ಟೇ.
Thank you. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಸ್ನೇಹಮಯಿ ಕೃಷ್ಣ ಅವರು ಇಡೀ ಕರ್ನಾಟಕದಲ್ಲಿ ಸಂಚಲನ ಮೂಡಿಸಿದ್ರು. ಯಾಕೆಂದರೆ ಮೂಡಾ ಕೇಸನ್ನು ನಿಮಗೆ ಗೊತ್ತಿದೆ, ಒಂದು ಪ್ರತ್ಯಕ್ಷ ದರ್ಶನ ಅದಕ್ಕೆ. ಬಟ್ ಸೌಜನ್ಯ ಕೇಸ್ನಲ್ಲಿ ಇವರು ಇಂಟ್ರೆಸ್ಟ್ ತೋರಿಸಿರೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಹಲವು ಅನುಮಾನಗಳನ್ನು ಉಂಟು ಮಾಡಿದ್ರು ಕೂಡ ಅವ್ರ ಕನ್ಸರ್ನ್ ಬೇರೆ ಇದೆ. ಯಾಕೆ ಅವರೆಲ್ಲರೂ ಕೂಡ ಎಲ್ಲರ ಮೇಲೆ ಅಲಿಗೇಷನ್ಸ್ ಮಾಡ್ಬೋದು, ಆರೋಪ ಮಾಡ್ಬೋದು, ನಾನು ಮಾಡೋ ಹಾಗಿಲ್ವ, ನನಗೊಂದು ಅನುಮಾನ ಇದೆ, ಅದು ಕೂಡ ಇದರಲ್ಲಿ ತನಿಖೆ ಒಳಪಡಲಿ, ಒಂದು ಸತ್ಯಾಂಶ ಹೊರಗೆ ಬರಲಿ ಅನ್ನೋದೇ ಅವರ ವಾದ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.